ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಕಲರನ್ನು ಫಿಲ್ ಮಾಡಿದ್ದಿಲ್ಲ. ಇದನ್ನು ಹೇಗೆ ಬಿಡಿಸೋದು ಅನ್ನೋದ್ರ ಬಗ್ಗೆ ನಾನು ಒಂದು ಲೈವನ್ನು ಮಾಡಿದ್ದೆ. ಅದಾದಮೇಲೆ ಇದಕ್ಕೆ ಕಲರನ್ನು ತುಂಬಬೇಕಾಗಿತ್ತು. ಕಲರನ್ನು ತುಂಬೋಣ ಇವಾಗ. ಒಂದು ತುಂಬಾ ಈಸಿಯಾಗಿರುವಂಥದ್ದು. ಇದಕ್ಕೆ ನಾವು ಕಲರನ್ನು ಹಾಕಿದರೆ ನಾವು ಹಬ್ಬಗಳಲ್ಲಿ ಹಾಕಬಹುದು ರಂಗೋಲಿನ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಇದು ಡಾಟ್ ರಂಗೋಲಿ ಆಗಿರೋದ್ರಿಂದ ತುಂಬ ಈಸಿನೂ ಹೌದು. ಹೇಗೆ ತುಂಬೋದು, ಯಾವ ಕಲರ್ ನಾನಿವಾಗ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಎಲೆಗೆ ಗ್ರೀನ್ ಕಲರನ್ನು ಹಾಕ್ತೀನಿ. ಎಲೆಗೆ ಗ್ರೀನ್ ಕಲರ್ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅನ್ನೋ ಥರ ನಾನು ಇದಕ್ಕೆ ಗ್ರೀನ್ ಕಲರನ್ನು ಫಿಲ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರಿಗೆ ರಂಗೋಲಿ ಹಾಕೋದಕ್ಕೆ ತುಂಬ ಕಷ್ಟ ಅಂಥವರು ಚಿಕ್ಕ ಚಿಕ್ಕ ರಂಗೋಲಿಯಿಂದ ಕಲಿತಾ ಹೋಗಿ. ಇನ್ನು ಕೆಲವೊಬ್ಬರು.
ಬಣ್ಣ ಹಾಕಲಿಕ್ಕೆ ಕೆಲವೊಬ್ಬರಿಗೆ ಇಷ್ಟ ಇರೋಲ್ಲ, ಅಂದರೆ ತಲೆ ಕೆಲಸ ಅಂತಂದು. ಆದರೆ ಹಬ್ಬಗಳಲ್ಲಿ ಹಾಕೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಸಂಪ್ರದಾಯವಾಗಿ ಮನೆ ಮುಂದೆ ಯಾವಾಗಲೂ ರಂಗೋಲಿಯನ್ನು ಹಾಕಬೇಕು ಹೆಣ್ಮಕ್ಳು. ಆಗ ದೈವಿ ನೆಲೆ ಅಂತ ರಂಗೋಲಿ ಹಾಕೋದ್ರಿಂದ ಗಿರೀಶ್ ಅನ್ನುವರು ನನಗೆ ಹಾಯನ್ನು ಹೇಳ್ತಾ ಇದ್ದಾರೆ. Thank you brother. Hello, ಹೇಗಿದ್ದೀರಾ? ಹೇಗಿದೆ ಅಣ್ಣ ರಂಗೋಲಿ? ಈಸಿ ಇದೆಯಾ ಅಣ್ಣ? ನೋಡಲಿಕ್ಕೆ ಚೆನ್ನಾಗಿದೆಯಾ? ಅದಾದಮೇಲೆ ನಾನು ಇದಕ್ಕೆ ಪಿಂಕ್ ಅನ್ನು ಫಿಲ್ ಮಾಡ್ತಾಯಿದ್ದೀನಿ. ರಂಗೋಲಿ ಹಾಕೋದ್ರಿಂದ ಮೈಂಡ್ ಫ್ರೀ ಆಗತ್ತೆ. ಹೆಣ್ಮಕ್ಳಿಗೆ ತುಂಬಾ ಸ್ಟ್ರೆಸ್ ತಗೊತಾ ಇರ್ತಾರೆ, ಕೆಲಸ ಒತ್ತಡ, ಬ್ಯುಸಿ, ಮನೆಯನ್ನು ನಿಭಾಯಿಸ್ಕೊಂಡು ಹೋಗಲಿಕ್ಕೆ. ಹಾಗಾಗಿ ಆ ಸ್ಟ್ರೆಸ್ಸನ್ನು ಫ್ರೀ ಮಾಡುತ್ತೆ ರಂಗೋಲಿ ಹಾಕೋದ್ರಿಂದ. ಮೈಂಡಿಗೆ ರಿಲ್ಯಾಕ್ಸ್ ಅನ್ನುವಂಥ ಒಂದು ಫೀಲನ್ನು ಕೊಡತ್ತೆ. ಹಾಗಾಗಿ ರಂಗೋಲಿ ಹಾಕೋದು ಉತ್ತಮ. ಸಾಂಪ್ರದಾಯಿಕವಾಗಿಯೂ ಅದು ಶ್ರೇಷ್ಠ ಹೌದು. ಪೂಜೆ ಪುನಸ್ಕಾರಗಳಲ್ಲಿ ರಂಗೋಲಿಗೆ ತನ್ನದೇ ಆದಂತಹ ಒಂದು ಪ್ರಾಮುಖ್ಯತೆ ಖಂಡಿತ ಇದೆ.
ಯಾಕೆ ಅಂತ ಅಂದರೆ ರಂಗೋಲಿಗಳು ಅನೇಕ ತರಹದ ಪೂಜೆ ಪುನಸ್ಕಾರಗಳಲ್ಲಿ ಬೇರೆ ಬೇರೆಯ ರೀತಿಯ ಶೈಲಿಯನ್ನು ಹೊಂದಿದ್ದಾವೆ. ಈಗ ನಾವು ನಾಗರ ಪೂಜೆಯನ್ನು ಮಾಡಿಸ್ತೇವೆ ಅಂತ ಅಂದರೆ ಅದಕ್ಕೆ ನಾಗರ ದೇವತೆಯ ಒಂದು ಚಿತ್ರವನ್ನು ಬಿಡಿಸ್ತಾರೆ. ಅಂದರೆ ಅದಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಅರ್ಥ. ಅಲ್ಲದೆ ಮಂತ್ರವಾದಿಗಳು, ವಾಮಾಚಾರ ಮಾಡುವಂತಹವರು ಅದಕ್ಕೆ ಬೇರೆ ರೀತಿಯಾದಂತಹ ಚಿತ್ರಗಳು ಬಿಡಿಸ್ತಾರೆ. ಹಾಗಿದ್ದಾಗ ನಾವು ಏನು ಅನ್ಕೋಬೇಕು ಅಂದರೆ, ನಾವು ಒಳ್ಳೆಯದಕ್ಕೂ ಸಹ ಇದನ್ನು ಯೂಸ್ ಮಾಡ್ಕೋಬಹುದು, ಕೆಟ್ಟದ್ದಕ್ಕೂ ಸಹ ನಾವು ಯೂಸ್ ಮಾಡ್ಕೋಬೋದು ಅನ್ನುವಂಥದ್ದು. ಯಾವಾಗಲೂ ಒಳ್ಳೆಯದಕ್ಕೆ ಯೂಸ್ ಮಾಡ್ಕೊಬೇಕು. ನಮಗೆ ದೇವರ ಒಂದು ಕೃಪೆ ಬೇಕು, ಆರಾಧನೆಗಾಗಿ ನಾವು ಬಿಡಿಸ್ತೇವೆ ಅನ್ನೋದಾದರೆ ಖಂಡಿತವಾಗಿಯೂ ನಾವು ಒಳ್ಳೆಯದಕ್ಕೆ ಯೂಸ್ ಮಾಡ್ಕೊಳ್ಳೋಣ ರಂಗೋಲಿಯನ್ನು. ಹಾಗೆಯೇ ಇನ್ನು ಕೆಲವೊಬ್ಬರು ಕುಬೇರ ರಂಗೋಲಿ, ಶುಕ್ರವಾರ ದಿನ ಅಷ್ಟಲಕ್ಷ್ಮಿಯರಿಗಾಗಿ ರಂಗೋಲಿಗಳು ಅವು ಸಹ ಇರ್ತವೆ. ಶುಕ್ರವಾರದ ದಿನ ಕುಬೇರ ರಂಗೋಲಿ ಹಾಕೋದ್ರಿಂದ ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ದೊರೆಯುತ್ತೆ ಅನ್ನೋದು ವಾಡಿಕೆ. ಹಾಗಾಗಿ ರಂಗೋಲಿಗೆ ತನ್ನದೇ ಆದಂತಹ ಒಂದು ವಿಶಿಷ್ಟತೆ ಇದೆ ಖಂಡಿತವಾಗಿಯೂ. ಹಾಗಾಗಿ ಅದಕ್ಕೆ ಶಕ್ತಿ ಬರುತ್ತೆ ರಂಗೋಲಿ ಹಾಕೋದ್ರಿಂದ ಅಂತ ಅಂದರೆ ಅದರ ಪ್ರಾಮುಖ್ಯತೆ ನಾವು ಆವಾಗೇ ತಿಳ್ಕೊಂಡ್ರೆ ಸಾಕು. ಅಷ್ಟೇ ಅಲ್ಲದೆ ಸಿಟಿ ಕಡೆ ದೊಡ್ಡ ದೊಡ್ಡ ಫಂಕ್ಷನ್ಗಳನ್ನು ಇಟ್ಕೊಂಡ್ರೆ ರಂಗೋಲಿ ಕಾಂಪಿಟೇಷನ್ಗಳನ್ನು ಸಹ ಇಡ್ತಾರೆ ಹೆಚ್ಚಾಗಿ. ಅಷ್ಟೇ ಅಲ್ಲದೆ ಶಾಲೆಗಳಲ್ಲೂ ಸಹ ಕಾರ್ಯಕ್ರಮಗಳಲ್ಲೂ ಸಹ ರಂಗೋಲಿ ಕಾಂಪಿಟೇಷನ್ಗಳನ್ನು ಇಡ್ತಾರಲ್ಲ, ಹಾಗಾಗಿ ಅವಕ್ಕೂ ಸಹ ತನ್ನದೇ ಆದಂತಹ ವೈಶಿಷ್ಟ್ಯತೆ ಇದೆ. ರಂಗೋಲಿಗೂ ಸಹ ಅನಾದಿ ಕಾಲದಿಂದಲೂ ಹಾಕ್ಕೊತ ಬಂದಿದ್ದಾರೆ ಹಿಂದೂ ಧರ್ಮದಲ್ಲಿ.
ಇತ್ತೀಚೆಗೆಲ್ಲ ಅನೇಕ ತರಹದ ರಂಗೋಲಿ ಹಾಕೋದಕ್ಕೆ ಐಟಮ್ಗಳು ಬಂದಿದ್ದಾವೆ ರಂಗೋಲಿ ಹಾಕೋದಕ್ಕಾಗಿಯೇ. ಅವುಗಳಿಂದನೂ ಸಹ ನಾವು ರಂಗೋಲಿಯನ್ನು ಇನ್ನೂ ಚೆನ್ನಾಗಿ ಹಾಕಬಹುದು. ಅಚ್ಚುಗಳಿದ್ದಾವೆ. ರಂಗೋಲಿ ಹುಡಿಯಲ್ಲಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಇದು ಸ್ಕೆಚ್ ಪೆನ್ ಆಗಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇದು ಈಸಿನೂ ಇದೆ, ಎಲ್ಲೂ ತಪ್ಪಾಗುವಂತಹ ರಂಗೋಲಿ ಅಲ್ಲ ಇದು.
ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಹೂವಿನಿಂದ ರಂಗೋಲಿಯನ್ನು ಹಾಕ್ತಾರೆ. ಅದಲ್ಲದೆ ತರಕಾರಿಗಳಿಂದನೂ ಸಹ ಹಾಕ್ತಾರೆ ರಂಗೋಲಿಗಳನ್ನು. ಫೈನಲಿ ಇದು ಈ ರೀತಿ ಕಾಣುತ್ತೆ. ಹಳೆಯ ಕಾಲದವರು ಆಗ ರಂಗೋಲಿ ಹಿಟ್ಟಿತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕ್ತಾಯಿದ್ರು. ಯಾಕಪ್ಪ ಅಂತ ಅಂದರೆ ಮನೆ ಎದುರಿಗೆ ಅಥವಾ ಅಕ್ಕಪಕ್ಕ ಇರುವಂತಹ ಅನೇಕ ಜೀವಿಗಳು, ಅಂದರೆ ಕೀಟಾಣುಗಳಾಗಿರ್ಬೋದು, ಚಿಕ್ಕ ಪುಟ್ಟ ಜೀವಿಗಳು, ಹಾಗೆಯೇ ಇರುವೆಗಳಾಗಿರಬಹುದು, ಆ ಹಿಟ್ಟನ್ನು ತಿಂದು ಹೊಟ್ಟೆ ತುಂಬಿಸ್ಕೊಳ್ಳಿ ಅನ್ನುವಂಥದ್ದು ಆಗಿರಬಹುದು. ಆದರೆ ಕೇಳಿ ನೋಡಿ, ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ತಾಯಿದ್ರು ಅಂತ ಹೇಳ್ತಿದ್ರು. ಇತ್ತೀಚೆಗೆ ಕಾಲ ಬದಲಾದಂತೆ ರಂಗೋಲಿ ಹಿಟ್ಟಿನಿಂದ ಹಾಕೋದಕ್ಕೆ ಶುರು ಮಾಡಿದರು ಅಂತ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಗೊತ್ತಿಲ್ಲ. ಆದರೆ ಅಕ್ಕಿ ಹಿಟ್ಟಿನಿಂದ ಹಾಕಿದರೆ ಅತಿ ಚಿಕ್ಕ ಜೀವಿಗಳು ಅದರಿಂದ ಹೊಟ್ಟೆ ತುಂಬಿಸ್ಕೊಳ್ಳಿ ಅನ್ನುವಂತಹ ಒಂದು ಮನಸ್ಥಿತಿಯಿಂದ ಹಾಕ್ತಾಯಿದ್ರು ಅಂತ ಹೇಳಿ. ಹಾಗೆಯೇ ಹೆಣ್ಮಕ್ಳು ಹಾಕೋದ್ರಿಂದ ಮನೆಯಲ್ಲಿ ಸದಾಕಾಲ ದೈವಿ ನೆಲೆ ಇರುತ್ತೆ, ಯಾವುದೇ ರೀತಿ ಕೆಟ್ಟ ದೃಷ್ಟಿಗಳ ಕಣ್ಣು ತಾಗೋದಿಲ್ಲ ಅನ್ನುವಂಥದ್ದು. ಹಾಗೆಯೇ ಕೆಟ್ಟ ದೃಷ್ಟಿಯಾಗಿರ್ಬೋದು, ಕೆಟ್ಟ ಆತ್ಮಗಳು ಆ ರಂಗೋಲಿಯನ್ನು ದಾಟ್ಕೊಂಡು ಮನೆ ಒಳಗೆ ಪ್ರವೇಶ ಮಾಡೋದಿಲ್ಲ ಅನ್ನುವಂಥದ್ದರಿಂದ ಹಾಕ್ತಾರೆ ಅಂತ ಹೇಳಿ. ಅದೇ ನಾವು ಪಿತೃಪೂಜೆ ಮಾಡುವಾಗ, ಹಿರಿಯರ ಪೂಜೆ ಮಾಡುವಾಗ, ತೀರಿ ಹೋದಂಥವರ ಪೂಜೆಯನ್ನು ಮಾಡುವಾಗ, ಪಿಂಡ ಪ್ರದಾನ ಮಾಡುವಾಗ ರಂಗೋಲಿಯನ್ನು ಹಾಕೋಲ್ಲ, ಅಳಿಸ್ತಾರೆ. ಯಾಕೆ ಅಂತ ಅಂದರೆ ಅದೇ ರೀತಿ ಆತ್ಮಗಳು ಮನೆಯನ್ನು ಪ್ರವೇಶ ಮಾಡೋದಿಲ್ಲ, ಅದರಿಂದ ಅವರಿಗೆ ಮುಕ್ತಿಯನ್ನು ಸಿಗೋದಿಲ್ಲ, ಮನೆಗೆ ಪ್ರವೇಶ ಮಾಡೋಲ್ಲ ಅಂತ ಅಂದು ಪಿತೃಪೂಜೆಯ ದಿನ ರಂಗೋಲಿಯನ್ನು ಹಾಕ್ತಾರೆ. ಅಷ್ಟೊಂದು ಮಹತ್ವ ಇದೆ ನೋಡಿ. ಹಾಗಾಗಿ ಹೆಣ್ಮಕ್ಳು ತಪ್ಪಿಸಲೇ ಬೇಡಿ ರಂಗೋಲಿ ಹಾಕೋದನ್ನು. ಪ್ರತಿದಿನ ದೊಡ್ಡದಲ್ಲ ಅಂದರೂ ಚಿಕ್ಕದನ್ನಾದರೂ ನಾವು ಹಾಕಬೇಕು.
ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡೋ ಹಾಗೆ ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳೇ ತುಂಬ ಚೆನ್ನಾಗಿ ರಂಗೋಲಿ ಹಾಕೋದು. ಹಾಗೆಯೇ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನು ಹಾಕ್ತಾರೆ. ರಂಗೋಲಿಯಿಂದನೇ ಅಥವಾ ದೇವರ ಫೋಟೋಗಳನ್ನು ಮಾಡುವಂಥದ್ದು, ಬರೆಯುವಂಥದ್ದು, ಬರೀ ರಂಗೋಲಿ ಹಿಟ್ಟಿಂದ ಅಷ್ಟೆಲ್ಲ ಮಾಡ್ತಾರೆ. ನಿಜವಾಗ್ಲೂ ಆ ಥರ ಹಾಕೋದಕ್ಕೆ ಸಾಧ್ಯವಾಗುತ್ತಾ ಅನ್ನುವಂಥದ್ದು. ಇವತ್ತಿನ ರಂಗೋಲಿ ಇದಾಗಿತ್ತು. ಮತ್ತೆ ನಾಳೆ ಮತ್ತೊಂದು ರಂಗೋಲಿಯೊಂದಿಗೆ ನಿಮ್ಮ ಜೊತೆ ಲೈವ್ಗೆ ಬರ್ತೀನಿ. ಯಾರಿಗೆಲ್ಲ ಈ ರಂಗೋಲಿ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ನನ್ನ ಚಾನಲ್ ಮಲ್ನಾಡ್ ಹೋಮ್ ವ್ಲಾಗ್ಸನ್ನು ವಿಸಿಟ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಜೊತೆ ಚಾಟ್ ಮಾಡಿದಂತಹ ಗಿರೀಶ್ ಕೊಟ್ಯಾನ್ ಇವರಿಗೆ ನಾನು ಸಹ thank you ಹೇಳ್ತಾ ಇವತ್ತಿನ ಲೈವನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.